ಕಳೆದ ಕೆಲವು ದಿನಗಳಿಂದ ಚಿಕ್ಕಮಗಳೂರಿನ ಆಲ್ದೂರು ಸ್ಮಶಾನ ಜಾಗ ವಿವಾದವು ಹಲವು ತಿರುವುಗಳನ್ನು ಪಡೆಯುತ್ತಿದ್ದು, ಸ್ಮಶಾನಕ್ಕೆ ಸಾರ್ವಜನಿಕ ಸ್ಮಶಾನ ಎಂದು ನಾಮಫಲಕ ಹಾಕಲಾಗಿದೆ ಎಂದು ಡಿಎಸ್ಎಸ್ ಮುಖಂಡರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸ್ಮಶಾನ ಜಾಗವು ಹಲವು ವರ್ಷಗಳಿಂದಲೂ ಪರಿಶಿಷ್ಟ ಸಮುದಾಯದ ಬಳಕೆಯಲ್ಲಿದ್ದು, ವಿವಾದದ ನಂತರ ಒಕ್ಕಲಿಗ ಜಿಲ್ಲಾಧ್ಯಕ್ಷರು ಸಾರ್ವಜನಿಕ ಸ್ಮಶಾನ ಮಾಡುವಂತೆ ಒತ್ತಾಯಿಸಿದ್ದು, ಇದಕ್ಕೆ ತಮ್ಮ ತಕರಾರು ಏನೂ ಇಲ್ಲ, ಆದರೆ ಎಲ್ಲ ರುದ್ರಭೂಮಿಗಳನ್ನು ಸಾರ್ವಜನಿಕವಾಗಿ ಮಾಡಲಿ ಅಂತ ಒತ್ತಾಯಿಸಿದರು.
ಸ್ನೇಹಿತರೆ, ನಾನು ಯಲಗುಡಿಗೆ ಹೊನ್ನಪ್ಪ ಅಂತೇಳಿ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಮುಖಂಡರು ಹಾಗೂ ಅಂಬೇಡ್ಕರ್ ಹೋರಾಟ ವೇದಿಕೆಯ ಗೌರವಾಧ್ಯಕ್ಷನಾಗಿ ಕೆಲಸ ಮಾಡ್ತಿದ್ದೀನಿ. ಸ್ನೇಹಿತರೆ, ಈಗಾಗಲೇ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಿದ್ವಿ, ಇದೆಲ್ಲ ಆಗಿದೆ. ಮುಂದೆ ಈಗಾಗಲೇ ನಮ್ಮ ಸ್ನೇಹಿತರು ಮಾತಾಡಿದ್ದಾರೆ, ಯಾರು ಒಕ್ಕಲಿಗ ಸಂಘದವರು ಏನಂತ ಹೇಳಿದ್ದಾರೆ ಅಂತಂದರೆ, ಏನು ಎಲ್ಲ ಮಶಾಣಗಳು ಸಾರ್ವಜನಿಕವಾಗಿ ಆಗಿರಲಿ ಅಂತ ಹೇಳಿದ್ದಾರೆ. ನಮ್ಮದು ಅದಕ್ಕೆ ಸಂಪೂರ್ಣ ಒಪ್ಪಿಗೆ ಇದೆ. ಅದು ಎಲ್ಲ ಮಶಾಣ ಅಂತ ಅವ್ರು ಹೇಳಲಿಲ್ಲ. ಕಡ್ಡಾಯ ಈಗ ಏನು ಗೊಂದಲ ಇತ್ತು, ಆ ಮಶಾಣವನ್ನು ಸಾರ್ವಜನಿಕಗೊಳಿಸಿ ಅಂತ ಹೇಳಿದ್ದಾರೆ. ಅದಕ್ಕೆ ನಮ್ಮದು ಸಂಪೂರ್ಣ ಒಪ್ಪಿಗೆ ಇದೆ. ಆದರೆ ನಾವು ಹೇಳ್ತಕ್ಕಂಥದ್ದು ಏನು ಅಂದರೆ, ಎಲ್ಲ ಮಶಾಣಗಳು, ಎಲ್ಲ ರುದ್ರಭೂಮಿಗಳು, ಹಿಂದೂ ರುದ್ರಭೂಮಿ ಎಲ್ಲವೂ ಕೂಡ ಸಾರ್ವಜನಿಕಗೊಳಿಸಿದರೆ ಒಳ್ಳೆಯದಾಗುತ್ತೆ. ಈ ಸಣ್ಣ ಪುಟ್ಟ ಜಾತಿಗಳಿವೆ, ಅವ್ರಿಗೆ ಇದುವರೆಗೂ ಮಶಾಣಗಳಿಲ್ಲ. ಸಣ್ಣ ಪುಟ್ಟ ಜಾತಿಗಳು ಕಡಿಮೆ ಸಂಖ್ಯೆಯಲ್ಲಿದ್ದಾರೆ, ಅವರು ಹೇಳೋರಿಲ್ಲ ಕೇಳೋರಿಲ್ಲ, ಅವರೆಲ್ಲ ಇದ್ದಾರೆ. ಹಾಗಾಗಿ ನಾವು ಹೇಳ್ತಾ ಇದ್ದೀವಿ, ಎಲ್ಲರೂ ಏನು ಸಾರ್ವಜನಿಕಗೊಳಿಸಿದೆ, ಇದನ್ನು ಸಾರ್ವಜನಿಕಗೊಳಿಸಿ ನಮ್ಮೆಲ್ಲರೂ ಸಂಪೂರ್ಣ ಒಪ್ಪಿಗೆ ಇದೆ. ಒಂದು ವೇಳೆ ಜಾತಿಗೊಂದು ಮಶಾಣ ಇರೋದಾದರೆ ನಾವು ಇದನ್ನು ಸಾರ್ವಜನಿಕಗೊಳಿಸಲಿಕ್ಕೆ ನಮ್ಮ ವಿರೋಧ ಇದೆ.
ಸಂಘದ ಜಿಲ್ಲಾಧ್ಯಕ್ಷರಾದ ರಾಜಶೇಖರ್ ಅವರು ಒಂದು ಮಾತು ಹೇಳಿದ್ದಾರೆ, ಅದನ್ನು ಹಿಂದೂ ರುದ್ರಭೂಮಿಯಾಗಿ ಪರಿವರ್ತನೆಗೊಳಿಸಿ ಅಂತ ಹೇಳಿ. ಬಹುಶಃ ಹಿಂದೂ ರುದ್ರಭೂಮಿಯಾಗಿ ಪರಿವರ್ತನೆಗೊಳಿಸೋದು ಅಥವಾ ಸಾರ್ವಜನಿಕ ಸ್ಮಶಾನ ಮಾಡೋದ್ರಲ್ಲಿ ನಮ್ಮದೇನು ಅಭ್ಯಂತರ ಇಲ್ಲ ಅಂತ ನಾವು CS ಮತ್ತು SP ಅವರ ಮುಂದ್ಗಡೆ ಕೂಡ ಮಾತಾಡಿದ್ವಿ. ಆ ಮಾತನ್ನು ನಾವು ಬದಲಾವಣೆ ಇಲ್ಲ. ಆದರೆ CS ಅವರು ಮಾತು ಕೊಟ್ಟರಂತೆ ಅಲ್ಲಿ ಚಿತಾಗಾರವನ್ನು ಮಾಡಿ ಯಾವುದೇ ಹಣವನ್ನು ತಂದು ಸುಡಲಿಕ್ಕೆ ನಮ್ಮದೇನು ವಿರೋಧ ಇಲ್ಲ. ಈಗೇನು ಪ್ರಾಕ್ಟೀಸಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಲ್ಲಿ ಹೂಳ್ತಾ ಇದ್ದಾರೆ, ಅವ್ರದ್ದು ಪದ್ಧತಿ ಅದು, ಅದ್ರ ಪ್ರಕಾರ ಅವ್ರು ಹೂಳ್ತಾರೆ. ಬೇರೆ ಜಾತಿಯವರು ತಂದು ಅಲ್ಲಿ ಸುಡಲಿಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ. ಅದಕ್ಕೆ ಅವರು ಚಿತಾಗಾರವನ್ನು ಮಾಡಿಕೊಡ್ಬೇಕು. ಯಾಕಂದ್ರೆ ಕಾರಣ ಅಲ್ಲಿ ಪಕ್ಕದಲ್ಲೇ ಬಿರಂಜೆ ಹೊಳೆ ಹರಿಯುತ್ತದೆ, ಅದು ಬೇಲೂರಿನ ಯಗಚಿ ನದಿಗೆ ಸೇರುತ್ತೆ. ಅದನ್ನು ಕಲುಷಿತಗೊಳಿಸಿ ಮತ್ತೊಂದು ಮಾಡೋದು ಬೇಡ ಅಂತ ಹೇಳಿ ನಮ್ಮ ಅಭಿಪ್ರಾಯ ಸರ್.
2012ರಲ್ಲಿ ಕಟಾರದಲ್ಲಿ ಪುತ್ಥಳಿ ನಿರ್ಮಾಣ ಅಧ್ಯಕ್ಷರು ಏನಿದ್ದಾರೆ ಅವ್ರ ನೇತೃತ್ವದಲ್ಲಿ ಒಂದು ಬೋರ್ಡ್ ಕೂಡ ನಟ್ಟಿದ್ದು. ಅಲ್ಲಿ ನಮ್ಮ ಜಾಗ ಇತ್ತು, ರೋಡ್ ಅಡ್ಡ ಬಂದ ಮೇಲೆ ಅಲ್ಲಿ ನಮ್ಮ ಜಾಗ ಇತ್ತು ಅಂತ ನಟ್ಟಿದ್ದು. ಅವತ್ತೇನು ಮಾಡಿದ್ರು ಪೊಲೀಸವರೆಲ್ಲರೂ ಕೂಡ ಕಿತ್ತಿ ಅದನ್ನ ಬಿಸಾಕಿದ್ರು. 2013ರಲ್ಲೇ ಅವ್ರು ಕಂದಾಯ ಕಟ್ಕೊಂಡು ಒಕ್ಕಲಿಗರ ಭವನಕ್ಕಂತ ಹೇಳ್ಬಿಟ್ಟು ಅದನ್ನ ನಿವೇಶನ ಇದು ಮಾಡಿದ್ರು. ಸೊ ಅವ್ರು ಹೇಳ್ತಾರೆ ನಾವು ಅಷ್ಟು ದುಡ್ಡು ಖರ್ಚು ಮಾಡಿದ್ವಿ, ಇಷ್ಟು ದುಡ್ಡು ಖರ್ಚು ಮಾಡಿದ್ವಿ ಅಂತ ಹೇಳಿ. ಇಲ್ಲ, ಅದು ಎಲ್ಲವೂ ಕೂಡ ಸರ್ಕಾರದ ದುಡ್ಡೇ ಹಾಕಿರೋದು. ಗ್ರಾಮ ಪಂಚಾಯತಿ, ಆಲ್ದೂರು ಗ್ರಾಮ ಪಂಚಾಯತಿ 1 ಲಕ್ಷ ಹಾಕಿದೆ, ಆಲ್ದೂರು ದೊಡ್ಡಮಾಗ್ರಳ್ಳಿ ಗ್ರಾಮ ಪಂಚಾಯತಿ ಅದು ಹಾಕಿದೆ. ಮತ್ತೆ ಅಲ್ಲಿ ಕೆಲವು ಮನೆ ಕಟ್ಟಬೇಕಾದ್ರೆ ಅಲ್ಲಿ ಗುಂಡಿ ಇದ್ದಿದ್ರಿಂದ ಎಲ್ಲರೂ ತಂದು ಮಣ್ಣು ಹಾಕಿದ್ದಾರೆ. ಯಾರ ದುಡ್ಡಲ್ಲಿ ಅವ್ರ ದುಡ್ಡೇ ನಮಗೆ ಇನ್ವೆಸ್ಟ್ಮೆಂಟ್ ಮಾಡಿರೋದು, ನಮ್ಗೆ ಯಾವುದೇ ಕಾರಣಕ್ಕೂ ಕಂಡು ಬಂದಿಲ್ಲ. 60-70 ವರ್ಷಗಳ ಕಾಲದಿಂದನೂ ಕೂಡ SC STಗಳೇ ಮಶಾಣ ಮಾಡ್ಕೊ ಬಂದಿರೋದ್ರಿಂದ ಈಗ ಅದು ಬದಲಾಗ ಅಂತ ಇದಿಲ್ಲ. ಬದಲಾಗ.
Suddi 18 ಸದಾ ನಿಮ್ಮೊಂದಿಗೆ.